ಅಂತೇಳಿ ನನಗೆ ಭೇಟಿ ಮಾಡಿದಾಗ ವಿಶ್ವನಾಥ್ ಸಾಹೇಬರು ತಿಳಿಸಿದರು. ಸೊ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಜೊತೆ ನನಗೆ ಬಂದು ಸಮಯ ಕಳೆದಕ್ಕೆ ಅವಕಾಶ ಕೊಡೋದಕ್ಕೆ ಮೊದಲಿಗೆ ಅವರಿಗೆ ಧನ್ಯವಾದಗಳು. ವೇದಿಕೆ ಮೇಲೆ ಕೂತಿರುವಂಥ ಎಲ್ಲ ಗಣ್ಯರಿಗೆ ನಮಸ್ಕಾರ ಮತ್ತು ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಸೊ ಈ ಅಪರಾಧ ತಡೆ ಬಗ್ಗೆ ಮಾತಾಡಬೇಕು ಅಂತೇಳಿ ನನಗೆ ಹೇಳಿದರು. ಅಪರಾಧ ತಡೆ ಎಷ್ಟು ಮುಖ್ಯ ಅಂತ ಹೇಳಿದರೆ, ನಾವೆಲ್ಲ ಬೇರೆ ಬೇರೆ ಕೆಲಸಗಳಲ್ಲಿ, ಬೇರೆ ಬೇರೆ ಅವರವ್ರ ಬಿಸ್ನೆಸ್ಸಲ್ಲಿ ಎಲ್ಲದರಲ್ಲೂ ನಾವು ತೊಡಗಿಕೊಂಡಿರ್ತೀವಿ. ಯಾರೋ ಬಂದು ಏನೋ ಒಂದು ಅಫೆನ್ಸ್ ಮಾಡಿ ಹೋದಾಗ ಭಾಳ ಅನ್ಯಾಯ ಆಗುತ್ತೆ, ಭಾಳ ಮೋಸ ಆಗುತ್ತೆ ನಮಗೆ. ಹೆಂಗೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್, ಒಂದೆಲ್ಲೋ ಒಂದು ಕಷ್ಟ ಬಿದ್ದು ಬ್ಯಾಂಕಲ್ಲಿ ಅಮೌಂಟ್ನ ವಿತ್ಡ್ರಾ ಮಾಡಿರ್ತೀವಿ. ಬ್ಯಾಂಕಲ್ಲಿ ಅಮೌಂಟ್ನ ವಿತ್ಡ್ರಾ ಮಾಡ್ತೀವಿ. ವಿತ್ಡ್ರಾ ಮಾಡೋದನ್ನು ಗಮನಿಸ್ಕೊಂಡು ಬ್ಯಾಂಕಲ್ಲೇ ಕೂತ್ಕೊಂಡಿರ್ತಾರೆ, ಆಚೆ ಬರ್ತಾರೆ. ಆಚೆ ಬಂದಾಗ ಅವ್ರ ಮೇಲೆ ಏನಾದ್ರು ಒಂದು ಎಸ್ಬಿಟ್ಟು ಅವ್ರ ಗಮನನ ಬೇರೆಡೆ ಸೆಳೆದ್ಬಿಟ್ಟು ಅದನ್ನು ಕೂಡ ಅಮೌಂಟ್ ಎತ್ಕೊಂಡು ಹೋಗ್ಬಿಡ್ತಾರೆ. ಈ ಥರ ಭಾಳ ಅಫೆನ್ಸ್ಗಳನ್ನ ನಾವು ನೋಡ್ತೀವಿ. ಅಫೆನ್ಸ್ಗಳ ಬಗ್ಗೆ ನಾವು ಮಾತಾಡ್ತಾ ಹೋದರೆ ಮುಗಿಯೋದೇ ಇಲ್ಲ. ಸೊ ಅವಾಗ ಎಷ್ಟು ನಮಗೆ ಮೋಸ ಆಗುತ್ತೆ, ಪಾಪ ಕಷ್ಟ ಬಿದ್ದು ಅಮೌಂಟ್ನ ಕೂಡಿಟ್ಟಿರ್ತಾರೆ, ಯಾರೋ ಬಂದು ಇಮಿಡಿಯೇಟ್ಲಿ ತೊಗೊಂಡೋಗ್ಬಿಡ್ತಾನೆ, ಅವ್ರನ್ನ ಹಿಡಿಯೋದು ಕಷ್ಟ, ಹಿಡಿದ ಮೇಲೆ ಅವ್ರನ್ನ ಅಮೌಂಟ್ನ ರಿಕವರಿ ಮಾಡೋದು ಕಷ್ಟ. ಕಾನೂನಿನಲ್ಲಿ ಭಾಳ ತೊಡಕುಗಳಿರ್ತದೆ. ಅಂದರೆ ಅವ್ರಿಗೆ ಅಪರಾಧಿಗಳಿಗೆ ಅನುಕೂಲ ಆಗೋ ಥರ ಸುಮಾರು ಹತ್ರ ಅವ್ರಿಗೆ ರೈಟ್ಸ್ ಬಗ್ಗೆ ಕಾನೂನುಗಳಿರೋದ್ರಿಂದ ಇತ್ತೀಚೆಗೆ ರಿಕವರಿಗಳು ಕಡಿಮೆ ಆಗ್ತಾಯಿದೆ. ಸೊ ಇದೆಲ್ಲ ಸಮಸ್ಯೆಯಿಂದ ಕಾನೂನಿಂದ ಅರಿವು ಭಾಳ ಮುಖ್ಯ. ಸೊ ಕಾನೂನಿನ ಅರಿವು ಬಗ್ಗೆ ನಾವು ಮಾತಾಡ್ಬೇಕಂತ ಹೇಳಿದ್ರೆ, ಹಳೆ ಕಾಲದಲ್ಲಿ ಈಗ ನನ್ನದೇ ಎಕ್ಸಾಂಪಲ್ ತೊಗೊಳ್ಬೇಕಂದ್ರೆ, ನಾನು ಚಿಕ್ಕ ಹುಡುಗ ಇದ್ದಾಗ ಒಂದು ನಾವಿನ್ನೂ ಪೊಲೀಸು ಗೊತ್ತಿರಲಿಲ್ಲ, ಏನಿಲ್ಲ, ಪೊಲೀಸ್ ನೋಡೋ ನಾವೆಲ್ಲ ಭಯ ಪಡ್ತಾ ಇದ್ದ ಸಮಯ, 6ನೇ ಕ್ಲಾಸು 5ನೇ ಕ್ಲಾಸು ಓದ್ತಾ ಇದ್ದಾಗ ಮೊದಲನೇ ಬಾರಿ ನಮ್ಮ ಮನೆಯಲ್ಲೇ ಕಳ್ತನ ಆಯಿತು. ನಮ್ಮನೆಯಲ್ಲೇ ಕಳ್ತನ ಆಯಿತು. ಹೋಗಿ ನನ್ನ ತಂದೆ ಕಂಪ್ಲೇಂಟ್ ಕೊಟ್ಟರು. ಅದು ಪತ್ತೆ ಆಗಲ್ಲ ಅಂದ್ಕೊಂಡಿದ್ವಿ, ಪತ್ತೆನೂ ಆಯಿತು. ಅವಾಗೆಲ್ಲ ಹೋಗಿದ್ದೆಲ್ಲ ಸಣ್ಣದು, ಅವಾಗೆಲ್ಲ ನಮ್ಮ ಮನೆಗಳಲ್ಲಿ ಏನು ಇರ್ತಾನೂ ಇರಲಿಲ್ಲ. ಬರೀ ಒಂದು ತಾಮ್ರದ ಅಂಡೆ, ಒಂದು ಟಾರ್ಚು ಅಥವಾ ಏನೋ ಸಣ್ಣ ಸಣ್ಣ ಐಟಮ್ಸ್ ಅಷ್ಟೇ ಹೋಗಿತ್ತಷ್ಟೇ. ಆದರೂ ಕೂಡ ಅದು ಪತ್ತೆ ಆಯಿತು. ಸೊ ಇನ್ನೊಂದು ಸಲ ನನಗೆ ಅಪರಾಧದ ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದಂದರೆ, ನಾನು PUCಗೆ ಹೋಗುವಾಗ ತುಮಕೂರಿನಲ್ಲಿ, ನಾನು ಬೇಸಿಕಲಿ ತುಮಕೂರವನು. ಸೊ ತುಮಕೂರಲ್ಲಿ ಸೈಕಲ್ ಎಲ್ಲ ಒಂದು ಕಡೆ ನಿಲ್ಲಿಸಿದೆ, ಥೆಫ್ಟ್ ಆಗೋಯಿತು. ಹೋದೆ ಕಂಪ್ಲೇಂಟ್ ಕೊಡೋಕ್ಕೆ ಪೊಲೀಸ್ ಸ್ಟೇಷನಲ್ಲಿ, ಅವ್ನು ಹೆಡ್ ಕಾನ್ಸ್ಟೇಬಲ್ ಕೂತಿದ್ರು. ಅವರು, ಹೋಗಯ್ಯ ಒಂದೊಂದು ಸೈಕಲ್ ಒಂದೊಂದು ಪೊಲೀಸ್ ಹಾಕೋಕ್ಕಾಗುತ್ತಾ, ಹೋಗ ಏನು ಕಂಪ್ಲೇಂಟ್ ಕೊಡ್ತೀಯ ಅಂತ ಹೇಳಿದ್ರು. ಸೊ ಆ ಥರ ಅದೊಂದು ಅನುಭವ ಆಗಿತ್ತು. ಅದಾದಮೇಲೆ ನಾನು ತುಮಕೂರಿಗೆ ಬಂದ್ವಿ. ತುಮಕೂರಿಗೆ ಬಂದಾಗ ಕಳೆದ 30 ವರ್ಷದ ಹಿಂದೆ ಅನಿಸುತ್ತೆ, ತಮಗೆಲ್ಲ ಎಲ್ಲರೂ ನಮ್ಮ ಏಜ್ ಗ್ರೂಪವರು ಇದ್ದೀರಾ ಇಲ್ಲಿ ಆಲ್ಮೋಸ್ಟು. ಅವತ್ತಿನ ಕಾಲದಲ್ಲಿ ಎಂತೆಂಥ ಅಫೆನ್ಸ್ಗಳು ಆಗ್ತಾಯಿತ್ತಂದರೆ ಭಾಳ ಭಯ ಸೃಷ್ಟಿ ಮಾಡೋಂಥ ಅಫೆನ್ಸ್ಗಳು ಆಗ್ತಾಯಿತ್ತು. ಹೆಂಗೆ ಅಂದರೆ, ಮನೆಗಳಿಗೆ ಡಕಾಯಿತರು ನುಗ್ಗಿ ಹೊಡೆದು ತಗೊಳ್ತಾಯಿದ್ರು. ಈಗ ನೀವು ನೋಡ್ದಂಗೆ ಕಳೆದ 10 ಅಥವಾ 20 ವರ್ಷಗಳಿಂದ ಆ ಥರ ಡಕಾಯಿತಿ ಪ್ರಕರಣಗಳು ಇಲ್ಲ, ಕಡಿಮೆ ಆಗಿದೆ, ಪೂರ್ತಿ ಆಲ್ಮೋಸ್ಟ್ ನಿಲ್ ಅಂತಲೇ ಹೇಳ್ಬೋದು. ಸೊ ಈ ಥರದ್ದೆಲ್ಲ ಅಫೆನ್ಸ್ಗಳು ಆಗ್ತಾ ಇದ್ದಾಗ ತಾನಾಗೇನೇ ಜನಗಳಿಗೆ ಅರಿವು ಮೂಡಿತ್ತು. ಅವಾಗಿನ ಪೊಲೀಸರು ಕೂಡ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾಯಿದ್ರು ಕೂಡ, ನಮ್ಮ ಏರಿಯಾದಲ್ಲಿ ತುಮಕೂರಿನಲ್ಲಿ ನಾವೇ ಒಂದು ತಂಡ ಕಟ್ಕೊಂಡು ರಾತ್ರಿ ಪೊಲೀಸರ ಜೊತೆಯಲ್ಲಿ ದೊಣ್ಣೆಗಳು ಇಟ್ಕೊಂಡು ಬೀಟ್ ಮಾಡ್ತಾಯಿದ್ವಿ. ಒಂಥರ ಭಯದ ವಾತಾವರಣ ಇತ್ತು. ಸೊ ಅಷ್ಟು ಅವೇರ್ನೆಸ್ಸು ಪಬ್ಲಿಕ್ಕಲ್ಲಿ ಕ್ರಿಯೇಟ್ ಆಗಿತ್ತು. ಅವರೇ ನೈಬರ್ಹುಡ್ ವಾಚ್ ಅಂತ ಈಗೇನು ಮಾಡ್ತಾಯಿದ್ವಿ, ಅವತ್ತಿನ ಕಾಲಕ್ಕೆ ಎಲ್ಲರನ್ನೂ ಒಂದು ತಂಡ ಕಟ್ಕೊಂಡು ಆಯಾ ಏರಿಯಾಗಳಲ್ಲಿ ರಾತ್ರಿ ಗಸ್ತು ಮಾಡ್ತಾಯಿದ್ರು. ಸೊ ಇನ್ನೂ ಒಂದು ಮುಂದಕ್ಕೆ ಹೇಳ್ಬೇಕಂದ್ರೆ, ಈಗ ನಮ್ಮ ತಾಯಿ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ತಾಯಿನ ಅಷ್ಟೇ, ಅವರೆಲ್ಲ ಹಳೆ ಕಾಲದವರು, ಭಾಳ ಕಷ್ಟ ಬಿದ್ದು ದುಡ್ಡು ಕೂಡಿಡ್ತಾಯಿದ್ರು. ಸೊ ಯಾರಾದರೂ ತೊಗೊಂಡೋಗ್ಬಿಡ್ತಾರೆ, ಅಫೆನ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಭಾಳ ಹುಷಾರಾಗಿರ್ತಾಯಿದ್ರು. ಹೆಂಗೆ ಅಂತ ಹೇಳಿದ್ರೆ, ಈಗ ಮನೇಲಿ ಮುಂದ್ಗಡೆ ಬಾಗಿಲಿಗೆ ಕ್ಲೀನಾಗಿ ಒಂದು ರಾಡ್ ಹಾಕ್ಸ್ತಾಯಿದ್ರು, ಹಿಂದ್ಗಡೆ ಬಾಗಿಲಿಗೆ ರಾಡ್ ಹಾಕ್ಸ್ತಾಯಿದ್ರು. ಮತ್ತು ಮಲ್ಕೊಳ್ಳುವಾಗ ಕಿಟಕಿ ಪಕ್ಕ ಏನೂ ಇಡ್ತಾ ಇರಲಿಲ್ಲ. ಆಮೇಲೆ ವಾಕ್ ಹೋಗ್ಬೇಕಂದ್ರೆ ಕೂಡ ಚೈನ್ ಸ್ನ್ಯಾಚ್ ಮಾಡ್ತಾರೆ ಅಂತೇಳಿ ಅವರು ನಿಜವಾದ ಚಿನ್ನದ ಚೈನ್ನ ಮನೇಲಿ ಇಟ್ಬಿಟ್ಟು ನಮ್ಮ ತಾಯಿನೇ ಅವರು ಆರ್ಡಿನರಿ ಯಾವ್ದಾರು ಒಂದು ಚೈನ್ ಹಾಕ್ಕೊಂಡು ವಾಕ್ ಹೋಗ್ತಾಯಿದ್ರು. ಸೊ ಇದೆಲ್ಲನೂ ಹೆಂಗೆ ಅಂದರೆ, ನ್ಯಾಚುರಲ್ ಆಗಿ ಹಳೆ ಕಾಲದಿಂದ ಬಂದಿರೋಂಥ ಅವೇರ್ನೆಸ್ ಇದ್ದೇ ಇತ್ತು. ಇತ್ತೀಚೆಗೆ ಏನಾಗ್ತಾ ಇದೆ, ನಾವು ಕ್ರೈಮ್ ಪ್ರಿವೆನ್ಷನ್ ಅಂದರೆ ಅಪರಾಧಗಳ ಬಗ್ಗೆ ಗಮನಿಸಲ್ಲ ನಾವು. ಸೊ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಈಗ ಹೋಗ್ತಾ ಹೋಗ್ತಾ ಅಪರಾಧಗಳದ್ದು ಟ್ರೆಂಡ್ ಚೇಂಜ್ ಆಗಿದೆ. ಈಗ ಅಫೆನ್ಸ್ಗಳು, ಮನೆ ಕಳ್ತನಗಳು ಕಡಿಮೆ ಆಗಿದ್ದಾವೆ ನಾವು ನೋಡ್ದಂಗೆ. ಆಮೇಲೆ ಜಾಸ್ತಿ ಸೈಬರ್ ಫ್ರಾಡ್ಸ್ ಜಾಸ್ತಿ ಆಗ್ತಾಯಿದೆ. ಸೊ ಈ ಹಳೆ ಕಾಲದವರು ಎಷ್ಟು ಹುಷಾರು ಅಂತ ಹೇಳೋದಕ್ಕೆ ಮತ್ತೆ ನಮ್ಮ ತಾಯಿದ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ತಾಯಿ ಅಕೌಂಟಲ್ಲಿ ಯಾವ್ದಾದ್ರು ಪೆನ್ಷನ್ ಗಿನ್ಷನ್ ಬಂದು ದುಡ್ಡೆಲ್ಲ ಜೋಡಿಸಿರ್ತಾರೆ, ಸುಮಾರು ಒಂದು 3 ಲಕ್ಷ 4 ಲಕ್ಷ ಈ ಥರ ಆಗಿರುತ್ತೆ. ಅದಕ್ಕೆ ಅವ್ರು ಯಾವಾಗ 3 ಲಕ್ಷ 4 ಲಕ್ಷ ಆಗಿಬಿಡುತ್ತೆ, ಅವ್ರ ಮೆಸೇಜ್ ಬಂದಾಗ ನೋಡಿಬಿಟ್ಟು ನನಗೆ ಫೋನ್ ಮಾಡ್ತಾರೆ. ಅವರೊಬ್ಬರೇ ಇರ್ತಾರೆ ತುಮಕೂರಲ್ಲಿ. ಬಂದುಬಿಟ್ಟು ನನ್ನ ಅಕೌಂಟಲ್ಲಿ ದುಡ್ಡು ಜಾಸ್ತಿ ಇದೆ, ಅದನ್ನ ಫಿಕ್ಸೆಡ್ ಮಾಡಿಬಿಡಿಲ್ಲ, ಯಾರು ಎಗರಿಸ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ಹಳೆ ಕಾಲದವ್ರಿಗೆ ಎಷ್ಟು ಅವೇರ್ನೆಸ್ ಇದೆ ಅವ್ರಿಗೆ. ಇದನ್ನು ನಾವೇ ಮಾಡೋದಿಲ್ಲ, ನಮ್ಮ ಅಕೌಂಟ್ಗಳಲ್ಲಿ ದುಡ್ಡುಗಳು ಅನ್ಸ್ ಹೋದಾಗ ನಮ್ಗೆ ಗೊತ್ತಾಗುತ್ತೆ ಎಲ್ಲೋ ಹೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಅವೇರ್ನೆಸ್ಸು ಬಗ್ಗೆ ನಾವು ಮಾತಾಡ್ತಾ ಹೋದರೆ, ಈ for example two wheelers theft ಆಗುತ್ತೆ. ಟೂ ವೀಲರ್ಸ್ ಥೆಫ್ಟ್ ನಾವು ಎಷ್ಟು ಹೇಳ್ತೀವಿ, ನಾವೆಲ್ಲ ಕಡೆ ಈ ಥರ ಪ್ರೋಗ್ರಾಮ್ಗಳು ಮಾಡ್ತೀವಿ, ಪಬ್ಲಿಕ್ ಅವೇರ್ನೆಸ್ ಪ್ರೋಗ್ರಾಮ್ಗಳು ಮಾಡ್ತೀವಿ, ಎಲ್ಲ ಕಡೆ ಹೇಳ್ತೀವಿ. ಎಲ್ಲಿ ಪಾರ್ಕಿಂಗ್ ಏನು ಪೇಯ್ಡ್ ಪಾರ್ಕಿಂಗ್ ಇರುತ್ತೆ ಅಥವಾ ಸೆಕ್ಯೂರಿಟಿ ಇರುವಂಥ ಪಾರ್ಕಿಂಗ್ ನಿಲ್ಲಿಸ್ರಿ ಅಂತ ನಿಲ್ಲಿಸೋದಿಲ್ಲ. ಈಗ ಜಾಸ್ತಿ ಅಫೆನ್ಸ್ ಆಗ್ತಾ ಇರೋದು ನಮ್ಮ ಸಿಟಿಯಲ್ಲಿ, ಫಾರ್ ಎಕ್ಸಾಂಪಲ್ ನಮ್ಮ ಸಬ್ ಡಿವಿಷನ್ ತೊಗೊಂಡ್ರೆ ಟೂ ವೀಲರ್ ಅಫೆನ್ಸ್ಗಳೇ ಜಾಸ್ತಿ ಆಗ್ತಾ ಇರೋದು. ಮತ್ತು ಕಾರ್ ಅಫೆನ್ಸ್ಗಳು ನಿಂತೋಗಿದೆ. ಕಾರಣ ಏನಂದರೆ ಕಾರಲ್ಲಿ ಚಿಪ್ ಕೀನಲ್ಲಿ ಬಂದುಬಿಟ್ಟಿದೆ, ಹಾಗಾಗಿ ಕಾರ್ ಅಫೆನ್ಸ್ಗಳು ಈಗ ನಿಂತೋಗಿದೆ. ಕಾರ್ಗಳ ಅಫೆನ್ಸು ಆಲ್ಮೋಸ್ಟ್ ನಿಲ್, 99% ಇಲ್ಲವೇ ಇಲ್ಲ. ಸೊ ಟೂ ವೀಲರ್ ಅಫೆನ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಮತ್ತು ಮನೆಗಳ್ತನ ಅಂದರೆ ಬಾಗಿಲು ಹೊಡಿತಾ ಇದ್ರಲ್ಲ, ಅದು ಕಡಿಮೆ ಆಗಿದೆ. ಮತ್ತು ಈ PGಗಳಲ್ಲಿ ಲ್ಯಾಪ್ಟಾಪ್ಗಳು ತೊಗೊಂಡು ಹೋಗೋದು, ಈ ಥರದ ಅಫೆನ್ಸ್ಗಳು ಆಗ್ತಾಯಿದೆ. ಇನ್ನೊಂದು ನಾನು ಜ್ಞಾಪಿಸ್ಕೊಳ್ಳೋದು ಅಂತ ಹೇಳಿದ್ರೆ, ಒಂದ್ಸಲ ನಾವು ಯಾಕೆ ಹೆಂಗೆ ಅಂತೇಳಿ ನಾವೆಲ್ಲ ಅಂದ್ಕೊಳ್ತೀವಿ, ನಮ್ಗೆ ಅಫೆನ್ಸ್ ಆಗಲ್ಲ, ನನ್ನ ಬೈಕ್ ಕಳ್ತನ ಆಗಲ್ಲ, ನಮ್ಮ ಮನೇಲಿ ಕಳ್ತನ ಆಗಲ್ಲ ಅಂದ್ಕೊಳ್ತೀವಿ. ಯಾರ ಮನೇಲಿ ಬೇಕಾದ್ರೆ ಆಗಿರ್ಬೋದು, ನಾವೆಲ್ಲರೂ ಎಕ್ಸ್ಪೋಸ್ ಆಗಿರ್ತೀವಿ. ಇಲ್ಲ ನಮ್ಗಾಗಿದ್ದಂಗೆ ಆಗಿರುತ್ತೆ, ಅಥವಾ ನಮ್ಮ ಫ್ರೆಂಡ್ಸ್ಗಾಗಿರುತ್ತೆ, ಅಥವಾ ನಮ್ಮ ಕ್ಲೋಸ್ ಫ್ರೆಂಡ್ ಗ್ರೂಪಲ್ಲಿ ಆಗಿರುತ್ತೆ, ಅಥವಾ ನಮ್ಮ ಫ್ಯಾಮಿಲಿಯಲ್ಲೇ ಥೆಫ್ಟ್ ಏನೋ ಒಂದು ಆಗೇ ಆಗಿರುತ್ತೆ. ಎಲ್ರಿಗೂ ಒಂದು ಏನು ಥೆಫ್ಟ್ಗಳದ್ದು ಅಪರಾಧದ್ದು ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ. ಸೊ ಇನ್ನೊಂದು ನಂದು ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂತ ಹೇಳಿದ್ರೆ, ತುಮಕೂರಿಂದ ಬಂದೆ, ಬೆಂಗಳೂರಲ್ಲಿ ಬ್ರಿಗೇಡ್ ರೋಡ್ಗೆ ಇಳಿಬೇಕಂತ ಏನೋ ತೊಗೊಳಕ್ಕಂತ ಬಂದಿದ್ದೆ. ಇಳಿಯುವಾಗ ಕರೆಕ್ಟಾಗಿ ಆ ಕಡೆಯಿಂದ ಈ ಕಡೆಯಿಂದ 4 ಜನ ಎಲ್ಲ ಸುತ್ತಕೊಂಡ್ರು, ಗೊತ್ತಾಗಿಲ್ಲ ನಮಗೆ. ಆಮೇಲೆ ಇಳಿದಾಗ ಗೊತ್ತಾಯಿತು ನನ್ನ ಪರ್ಸ್ ಇರಲಿಲ್ಲ ಅಂತ. ಬಟ್ ಅವ್ರು ಮಾಡ್ತಾ ಇದ್ದಿದ್ದು ಗೊತ್ತಾಗಿತ್ತು. ಬಟ್ ಮಾಡಿದಾಗ ಏನಾಯಿತು, ಈಗ ಯಾವ ಥರ ಅಫೆನ್ಸ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಯಿತು. ಬಟ್ ಆ ಒಂದು ಅನುಭವ ಮತ್ತೆ ನಂಗೆ ಪೊಲೀಸ್ ಕೆಲಸದಲ್ಲೂ ಯೂಸ್ ಆಯಿತು. ಮತ್ತು ನಮ್ಮ ಫ್ಯಾಮಿಲಿಲಿ ಎಲ್ರಿಗೂ ನಾನು ಹೇಳಿದೆ, ಸೊ ಯಾವ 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 ರೀತಿ ಕಳ್ತನ ಮಾಡ್ತಾರೆ, ಯಾವ ರೀತಿ ನಾವು ಸೇಫ್ ಆಗಬೇಕು ಅಂತ ಹೇಳ್ಬಿಟ್ಟು. ಸೊ ಬಸ್ಗಳಲ್ಲಿ ಓಡಾಡುವಾಗ ನಾವೆಲ್ಲ ಏನಾದ್ರು ಉಜ್ಜೋದು ಗಿಜ್ಜೋದು ಮಾಡಿದಾಗೆಲ್ಲ ಭಾಳ ಕೇರ್ಫುಲ್ ಆಗಿರಬೇಕು ಅಂತ ಗೊತ್ತಾಯಿತು. ಅದನ್ನ ನಾವೆಲ್ಲ ಫ್ಯಾಮಿಲಿಗೂ ಹೇಳ್ಕೊಟ್ಟೆ. ಮತ್ತು ಪೊಲೀಸಿಗೆ ಸೇರಿದ ಮೇಲೆ ಮತ್ತೆ ಗೊತ್ತಾಯಿತು ಯಾವ ರೀತಿ ಮಾಡ್ತಾರಂತ. ಇಲ್ಲಿ ಓಲೋ ಬಸ್ಗಳು ಹೋಗ್ತಾ ಇರ್ತಿತ್ತು. ಓಲೋ ಬಸ್ಸಲ್ಲಿ ಹೋಗ್ತಾ ಇದ್ರೆ ಸೇಮ್ ಟೀಮ್ ಬರ್ತಾರೆ, 4-5 ಜನ ಇರ್ತಾರೆ, ಎಲ್ಲ ಒಳ್ಳೆ ವ್ಯವಸ್ಥಿತವಾಗಿ ಮಾಡ್ತಾರೆ. ಬಹುಶಃ ಅದೆಲ್ಲ ಎಲ್ಲ ನಮ್ಮ ಮೀಡಿಯಾ ಫ್ರೆಂಡ್ಸ್ ಇರೋದ್ರಿಂದ ಬಹುಶಃ ಗೊತ್ತಿರುತ್ತೆ, ಆದರೂ ರಿಪೀಟ್ ಮಾಡ್ತೀನಿ. ಸೊ ಅವ್ರೇನು ಮಾಡ್ತಾರೆ, ಎಲ್ಲರನ್ನ ಒಂದು ತಳ್ಳು ನುಗ್ಗು ಮಾಡೋದು, ಮತ್ತೇನೋ ಒಂದು ಮೊಬೈಲ್ ಎಲ್ಲ ಸ್ಮಾರ್ಟ್ ಫೋನ್ಸಿಗೆಲ್ಲ ಕಾಸ್ಟ್ಲಿ 50,000 1 ಲಕ್ಷ ಫೋನ್ಸ್ ಇರುತ್ತೆ, ಎತ್ಕೊಂಡ್ಬಿಡ್ತಾರೆ. ಕರೆಕ್ಟಾಗಿ ಯಾವಾಗ ಬಸ್ ಸ್ಟಾಪ್ ಇನ್ನೇನು ಬರುತ್ತೆ ಅನ್ನೋವಾಗ ಮಾತ್ರ ಆಫೆನ್ಸ್ ಮಾಡ್ತಾರೆ. ಸೊ ರಪ್ಪಂತ ಬಸ್ ಇಳ್ಬಿಡ್ತಾರೆ. ಹಿಂದ್ಗಡೆನೇ ಆಟೋ ರಿಕ್ಷಾ ರೆಡಿ ಇರುತ್ತೆ, ಅವ್ರದ್ದೇ ಟೀಮು ಆಟೋ ರಿಕ್ಷಾ ಇರುತ್ತೆ. ಸೊ ಆಟೋ ರಿಕ್ಷಾದಲ್ಲಿ ಕೂತ್ಕೊಂಡು ಹೊರಟೋಗ್ಬಿಡ್ತಾರೆ. ಸೊ ಒಂದು ವೇಳೆ ಏನಾರು ಯಾರಾದರೂ ಹಿಡ್ಕೊಂಡ್ರೆ ಪೊಲೀಸ್ ಸ್ಟೇಷನ್ಗೆ ಹೋದರೆ ಇಮಿಡಿಯೇಟ್ಲಿ ಅಡ್ವೊಕೇಟ್ ಕೂಡ ಅಲ್ಲೇ ರೆಡಿ ಇರ್ತಾನೆ. ಅವನ ಅಡ್ವೊಕೇಟ್ ಕೂಡ ಅದೇ ಕೆಲಸ, ಅವ್ರ ಟೀಮ್ ಥರ ಮಾಡ್ಕೊಂಡಿರ್ತಾರೆ. ಸಿಕ್ಕಾಕೊಳ್ಳದೆ ಹೋದರೆ ಕರ್ಕೊಂಡೋಗಕ್ಕೆ ಒಂದು ಟೀಮು, ಸಿಕ್ಕಾಕೊಂಡ್ರೆ ಬಿಡಿಸ್ಕೊಳ್ಳೋಕೆ ಒಂದು ಟೀಮು, ಈ ಥರ ಭಾಳ ವ್ಯವಸ್ಥಿತವಾಗಿ ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ನಾವೆಲ್ಲ ಈ ಅಪರಾಧದ ಬಗ್ಗೆ ನಾವು ಯೋಚನೆ ಮಾಡಿದಾಗ ಎಲ್ರಿಗೂ ಗೊತ್ತಿರುವಂಥ ವಿಚಾರಗಳಿದು, ನಾವು ಅದ್ರ ಬಗ್ಗೆ ಗಮನಿಸಲ್ಲ ಅಷ್ಟೇ, ಬೇರೆ ಯೋಚನೆ ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಯಾವಾಗ ನಮ್ಗೆ ಆಗೋದಿಲ್ಲ ಬಿಡು ಅಂತ ಅಂದ್ಕೊಂಡಿರ್ತೀವಿ. ಬಟ್ ಭಾಳ ಕಷ್ಟ ಬಿದ್ದು ನಾವು ಕೆಲಸ ಮಾಡ್ತಾ ಇರ್ತೀವಿ, ಕಷ್ಟ ಬಿದ್ದು ಸೇವ್ ಮಾಡ್ತೀವಿ. ಸೇವಿಂಗ್ ಮಾಡೋದು ಭಾಳ ಕಷ್ಟ ಇವತ್ತಿನ ಕಾಲದಲ್ಲಿ. ಆ ಸೇವಿಂಗ್ ಮಾಡಿದ ಹಣನ ಬೇರೆ ಯಾರೋ ಬಂದು ಹೊರ್ಕೊಂಡು ಹೋಗೋದು ಇದು ಭಾಳ ತಪ್ಪು. ಹಾಗಾಗಿ ಮತ್ತು ಮನೆಗಳಲ್ಲಿ ಸರ್ವೆಂಟ್ ಥೆಫ್ಟ್ಗಳು ಜಾಸ್ತಿ ಆಗ್ತಾಯಿದೆ. ಸರ್ವೆಂಟ್ ಥೆಫ್ಟ್ಗಳಂದರೆ ನಾವು ಮನೆಗಳು ಕರೆಕ್ಟಾಗಿ ಒಂದು ಯಾವ್ದಾರು ಒಂದು ಡಿಜಿಟಲ್ ಲಾಕರೋ ಅಥವಾ ಏನೋ ಒಂದು ಇಡೋದು, ಒಂದು ಲಾಕಿಂಗ್ ಸಿಸ್ಟಮ್ ಇಡಬೇಕು. ಅದನ್ನ ಎಲ್ರಿಗೂ ಸಿಗೋಂಗೆ ಇಟ್ಟಿರ್ತೀವಿ. ಎಷ್ಟೋ ಮನೆಗಳಲ್ಲಿ ನಾವೀಗ ಅಫೆನ್ಸ್ಗಳು ನಾವು ಕಂಪ್ಲೇಂಟ್ ಬಂದಾಗ ನೋಡ್ತೀವಿ, ಅವರು ಯಾವಾಗೋ ಹೋಗಿರುತ್ತೆ, 3 ತಿಂಗಳು, 4 ತಿಂಗಳು, 5 ತಿಂಗಳು ಹಿಂದೆ ಹೋಗಿರುತ್ತೆ ಒಡವೆಗಳು, ಅದು ಅವ್ರಿಗೆ ಗೊತ್ತೇ ಆಗಿರೋದಿಲ್ಲ. ಅಂದರೆ ಅಷ್ಟು ಕೇರ್ಲೆಸ್ ಇರ್ತಾರೆ. ಮತ್ತು ಆಮೇಲೆ ಬರ್ತಾರೆ, ನಮ್ಮ ಮೇಡ್ ಮೇಲೆ ನಮ್ಗೆ ಅನುಮಾನ ಇದೆ ಅಂತ ಬರ್ತಾರೆ, ಪೊಲೀಸರು ಏನು ಮಾಡೋಕ್ಕಾಗೋದಿಲ್ಲ. ಆಮೇಲೆ ಪೊಲೀಸರ ಮೇಲೆ ದೂರ್ತಾರೆ, ನಮ್ಮ ಪತ್ತೆ ಮಾಡಿಲ್ಲ ಅಂತ. ಯಾಕಂದರೆ ನಮಗೇನು ಗ್ಯಾರಂಟಿನೇ ಇರಲ್ಲ ಅವರೇ ಥೆಫ್ಟ್ ಮಾಡಿದಾರೆ ಅಂತ, ಏನೂ ಎವಿಡೆನ್ಸ್ ಇರೋದಿಲ್ಲ. ಸೊ ಈ ಪ್ರಿವೆನ್ಷನ್ ಬಗ್ಗೆ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ಮನೆಗಳಲ್ಲಿ ಈಗೆಲ್ಲ CCTVಗಳು ತುಂಬ ಕಡಿಮೆ ಅಂತ ಏನು ಎಕ್ಸ್ಪೆನ್ಸಿವ್ ಇಲ್ಲ. ಮೊನ್ನೆ ನಾನು ಕೂಡ ಹಾಕ್ಸ್ದೆ, ಒಂದು 15,000 20,000 ಆಯ್ತು ಅಷ್ಟೇ. ಸೊ CCTV ಕೂಡ ಆಲ್ಮೋಸ್ಟ್ ಎಲ್ಲರ ಮನೇಲೂ ವೈಫೈ ಇರುತ್ತೆ ಅಂದ್ಕೊಳ್ತೀನಿ, ಇಲ್ಲಾಂದರೆ ವೈಫೈನೂ ಅಂತ ಎಕ್ಸ್ಪೆನ್ಸಿವ್ ಇಲ್ಲ. ಹಾಕ್ಸ್ಬಿಟ್ಟು CCTV ಹಾಕಿಟ್ಕೊಂಡ್ರೆ ಭಾಳ ಸೇಫ್ಟಿ. ಸೊ ಅದನ್ನು ಕೂಡ ನಾವು ಮಾಡ್ಕೊಬೋದು. ಮತ್ತು ಸೈಬರ್ ಫ್ರಾಡ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇನ್ನು OTP ಯಾರು ಶೇರ್ ಮಾಡಬೇಡಿ ಅಂತೆಲ್ಲ ಹೇಳ್ತಾ ಇರ್ತೀವಿ, ಅದನ್ನು ನಾವೆಲ್ಲ ಮರ್ತ್ಬಿಡ್ತೀವಿ. ಮತ್ತು ಏನೋ ಒಂದು ಆಸೆ ಹುಟ್ಟಿಸ್ತಾರೆ, ಯಾವುದೋ ಒಂದು ಟೆಲಿಗ್ರಾಮ್ ಆ್ಯಪ್ಗಳಲ್ಲಿ ಜಾಸ್ತಿ ನಡೀತಾ ಇದೆ. ವಾಟ್ಸಪ್ ಗ್ರೂಪು, ಟೆಲಿಗ್ರಾಮ್ ಆ್ಯಪಲ್ಲಿ ಒಂದು ಗ್ರೂಪ್ಗಳು ಮಾಡ್ಕೊಂಡ್ಬಿಟ್ಟು ಇನ್ವೆಸ್ಟ್ಮೆಂಟ್ಸು ಮಾಡಿ, ಇನ್ವೆಸ್ಟ್ಮೆಂಟ್ಸಲ್ಲಿ ನಮ್ಗೆ ಇಷ್ಟು ದುಡ್ಡು ಬಂದ್ಬಿಡುತ್ತೆ, ಅಷ್ಟು ದುಡ್ಡು ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಕಾದಷ್ಟು ಅವೇರ್ನೆಸ್ನ ಗೌರ್ಮೆಂಟು ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಬಟ್ ಸಿಕ್ಕಾಪಟ್ಟೆ ಅಫೆನ್ಸ್ಗಳಾಗ್ತಾ ಇದೆ ಸೈಬರ್ ಫ್ರಾಡ್ಸ್ದು. ಈಗ ನಮ್ಮಲ್ಲಿ ನಾನು ಕಳೆದ ಒಂದು 25 ವರ್ಷ ಆಯಿತು ಪೊಲೀಸಿಗೆ ಸೇರಿ, ಈಗ ಒಂದು 10 ವರ್ಷದಿಂದ ಭಾಳ ಬದಲಾವಣೆ ಆಗಿದೆ ಅಫೆನ್ಸ್ಗಳಲ್ಲಿ. ಭಾಳ ಬದಲಾವಣೆ ಅಂದರೆ ನಿಮಗೆ ಹೊಡೆದಾಟಗಳು ಕಡಿಮೆ ಆಗಿದೆ, ಜನಗಳು ಯಾರು ಹೊಡೆದಾಟ ಬಡ್ದಾಟ ಕಡಿಮೆ ಮಾಡ್ಕೊಂಡ್ಬಿಟ್ಟಿದೆ, ಆಲ್ಮೋಸ್ಟ್ 50% ಕಡಿಮೆ ಆಗಿದೆ. ಏನು ಈ ಅಪರಾಧಗಳು ಕಡಿಮೆ ಆಯಿತು ಅದೆಲ್ಲ ಇವಾಗ ಈ ಸೈಬರ್ ಫ್ರಾಡ್ಗೆ ಆಗ್ಬಿಟ್ಟಿದೆ. ಸೊ ಭಾಳ ಜಾಸ್ತಿ ಟ್ರೆಂಡು ಸೈಬರ್ ಫ್ರಾಡ್ಸ್ ಇದೆ ಇವಾಗ. ಹಾಗಾಗಿ ಅದ್ರ ಕಡೆ ಕೂಡ ನಾವು ತಾವೆಲ್ಲ ಗಮನ ಹರಿಸ್ಬೇಕು. ಬ್ಯಾಂಕ್ಗಳಲ್ಲಿ ಅಕೌಂಟ್ಗಳಲ್ಲಿ ದುಡ್ಡಿದ್ರೆ ನಾನು ಹೇಳ್ದಲ್ಲ, ಅದರ ಎಕ್ಸಾಂಪಲ್ ಒಂದು ಮಿನಿಮಮ್ ಖರ್ಚಿಗೆ ಬೇಕಾದ್ರೆ ಸ್ವಲ್ಪ ದುಡ್ಡು ಇಟ್ಕೊಂಡು ಮಿಕ್ಕದನ್ನೆಲ್ಲ ಫಿಕ್ಸೆಡ್ ಮಾಡ್ಕೋಬೋದು. ಅಥವಾ ದೊಡ್ಡ ದೊಡ್ಡ ಟ್ರಾನ್ಸಾಕ್ಷನ್ ಮಾಡೋಂಥವ್ರು ಇದ್ದರೆ ದೊಡ್ಡ ದೊಡ್ಡ ಟ್ರಾನ್ಸಾಕ್ಷನ್ಸ್ಗೆ ನಾವು ಬೇರೆ ಅಕೌಂಟ್ ಇಟ್ಕೊಂಡು, ಸ್ಮಾಲ್ ಟ್ರಾನ್ಸಾಕ್ಷನ್ಸ್ಗೆ ಇನ್ನೊಂದು ಅಕೌಂಟ್ ಇಟ್ಕೊಂಡು ಸ್ವಲ್ಪ ಸೇಫಾಗಿ ಮಾಡಿಕೊಂಡ್ರೆ ಉತ್ತಮ. ಸೊ ಇಷ್ಟನ್ನು ಹೇಳಿ, ಒಂದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಇದ್ರ ಬಗ್ಗೆ ಯೋಚನೆ ಮಾಡೋದ್ರಿಂದ ತಾನಾಗೆ ಅವೇರ್ನೆಸ್ ಇರುತ್ತೆ. ಎಲ್ಲರಲ್ಲೂ ಅವೇರ್ನೆಸ್ ಇದೆ ಆಲ್ರೆಡಿ, ಅದ್ರ ಬಗ್ಗೆ ನಾವು ಗಮನಿಸಲ್ಲ ಅಷ್ಟೇ. ಸೊ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೊಳ್ಳೋದಲ್ದಲ್ಲೇ ನಮ್ಮ ಫ್ಯಾಮಿಲಿ ಮತ್ತು ಕ್ಲೋಸ್ ಫ್ರೆಂಡ್ಸು ಎಲ್ರಿಗೂ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿದಾಗ ಸೊ ಈ ಒಂದು ಅಪರಾಧಗಳಿಂದ ನಾವು ಮುಕ್ತರಾಗ್ಬೋದು. ಸೊ that ನಮ್ಮ ಬೇರೆ ಬೇರೆ ಕೆಲಸಗಳು, ನಮ್ಮ ವೈಯಕ್ತಿಕ ಸಮಸ್ಯೆಗಳ ಕಡೆ ಗಮನ ಕೊಡ್ಬೋದು. ಅದಲ್ಲದೆ ಬೇರೆ ಸಮಸ್ಯೆಗಳಿರುತ್ತೆ. ಹಾಗಾಗಿ ಈ ಹೆಂಗೆ ನಾವು ಅಪಘಾತಗಳನ್ನು ನಾವು ತಡೆಗಟ್ಬೋದು, ಅದೇ ರೀತಿ ಅಪರಾಧಗಳನ್ನು ಕೂಡ ನಾವು ತಡೆಗಟ್ಬೋದು. ಅಟ್ಲೀಸ್ಟ್ ನಮ್ಮನ್ನು ನಾವು ಅಪರಾಧಗಳಿಂದ, ಕ್ರೈಮ್ಗಳಿಂದ ಮುಕ್ತರನ್ನಾಗಿ ಮಾಡ್ಕೋಬೋದು ಅಂತ ಹೇಳಿ ಹೇಳ್ತೀನಿ. ಮತ್ತು ಬೇರೆ ಇನ್ನೇನು ಹೆಚ್ಚು ಹೇಳಕ್ಕೆ ಹೋದರೆ ಬಹುಶಃ ಸಮಯದ ಅಭಾವ ಇರುತ್ತೆ. ಮುಗಿತಾ ಇರೋದು ನಮ್ಮ ಅಫೆನ್ಸ್ಗಳು ನಾವು ಜ್ಞಾಪಿಸ್ಕೊಳ್ತಾ ಹೋದರೆ ಬೇರೆ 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 ಜ್ಞಾಪಕ ಬರ್ತಾ ಇರುತ್ತೆ. ಒಂದೊಂದು ಹೇಳ್ತಾ ಹೋದರೆ 5-5 ನಿಮಿಷ ಬೇಕಾಗುತ್ತೆ. ಹಂಗಾಗಿ ಎಲ್ರಿಗೂ ಅವೇರ್ನೆಸ್ ಇಟ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಅಥವಾ ನಿಮ್ದೇನೋ ಗ್ರೂಪ್ಗಳಿದ್ರೆ ಗ್ರೂಪ್ಗಳಲ್ಲಿ ಅವಾಗವಾಗ ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಾಯಿರಿ. ಎಲ್ರಿಗೂ ಒಳ್ಳೆಯದಾಗಲಿ ಮತ್ತು ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇಲ್ಲಿ ಕರೆದು ನನಗೆ ಒಂದೆರಡು ಮಾತಾಡೋ ಅವಕಾಶ ಕೊಟ್ಟಿದ್ದ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳಿಗೆ, ಸಂಪಾದಕ ಮತ್ತು ವರದಿಗಾರರ ಸಂಘದ ಎಲ್ಲ ಇವರಿಗೆ, ಲೀಡರ್ಸ್ಗೆ ಧನ್ಯವಾದಗಳು. Thank you very much.